TEJ PRABHU NEWSಗೆ ಸ್ವಾಗತ. The Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ 2025ರ ಪ್ರಯುಕ್ತವಾಗಿ ಇಂದು ಕಣಗಲಾ ಗ್ರಾಮದಲ್ಲಿ the Hukkeri taluka ಸ್ವಾಭಿಮಾನಿ ಪ್ಯಾನೆಲದ ಪ್ರಚಾರಾರ್ಥವಾಗಿ ಜನಪ್ರಿಯ ಮಾಜಿ ಸಂಸದರು ರಮೇಶ್ ಕತ್ತಿ ಇವರು ಆಗಮಿಸಿ ಮಹಾದೇವ್ ದೇವಸ್ಥಾನ ಹತ್ತಿರ ಇರುವ ಕಲ್ಯಾಣ ಭವನದಲ್ಲಿ ಅವರು ಸಭೆ ಉದ್ದೇಶಿಸಿ ಮಾತನಾಡಿದರು. ಸ್ವಾಭಿಮಾನಿ ಸಲುವಾಗಿ 15 ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಮತ್ತು ಮುಂದಿನ ಕಾರ್ಯಕ್ಕೆ ತಾವೆಲ್ಲರೂ ಸಹಕರಿಸಿ ಎಂದು ಭಾಷಣದಲ್ಲಿ ವಿನಂತಿಸಿದರು. ಹೊರಗಿನವರಿಗೆ, ಹೊರಗಿನ ತಾಲೂಕಿನವರಿಗೆ ಅವಕಾಶ ಕೊಡಬೇಡಿ, ನಮ್ಮ ತಾಲೂಕು, ನಮ್ಮ ಒಂದು ಸಹಕಾರ ಸಂಸ್ಥೆಯನ್ನು ಉಳಿಸಿ ಬೆಳೆಸೋಣ ಎಂದು ಅವರು ಹೇಳಿದರು. ವೇದಿಕೆ ಮೇಲೆ ರಾವ್ ಸಾಬ್ ಕಮ್ತೆ, ರಾಜು ಕಮ್ತೆ, ಅಶೋಕ್ ಹಿರೇಕೋಡಿ, ಸೀತಲ್ ಮಠಪತಿ, ಸಾಗರ್ ಪಾಟೀಲ್, ಸಂತೋಷ್ ಹಸುರೆ, ಅದೇ ರೀತಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಹನಾಜ್ ಮುಲ್ಲಾ ಮತ್ತು ಸದಸ್ಯರು ಹಾಗೂ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು, ಗ್ರಾಮಸ್ಥರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ರಮೇಶಣ್ಣ ಕತ್ತಿಯವರ ಪ್ಯಾನೆಲ್ಗೆ ತಾವೆಲ್ಲರೂ ಮತದಾನ ಹಾಕಿ ವಿಜಯ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಮತ್ತು ರಮೇಶಣ್ಣ, ಉಮೇಶಣ್ಣ ಮತ್ತು ಎ ಬಿ ಪಾಟೀಲರು ಇವತ್ತು 40 ವರ್ಷ ಆಯ್ತಲ್ಲ ಕಾರ್ಯ, ಹುಕ್ಕೇರಿ ತಾಲೂಕಿನ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಅವ್ರು ಕಾರ್ಯ ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ಹುಕ್ಕೇರಿ ತಾಲೂಕಿನ ಮಂದಿಯೆಲ್ಲ ಸುಖ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಸಲುವಾಗಿ ಹುಕ್ಕೇರಿ ತಾಲೂಕಿನ ಎಲ್ಲ ಕಡೆ ತಿರುಗಾಡಿ ನೋಡಿ, ರಮೇಶಣ್ಣ ಅವರು ರೋಡ್ಗಳು ಹೊರಗೆ ಹೋಗೋ ರೋಡ್ ಆಗಲಿ, ಊರಾಗಿನ ರೋಡ್ ಆಗಲಿ, ಬಾಕಿ ಎಲ್ಲ ನೀರಿನ ವ್ಯವಸ್ಥೆ ಆಗಲಿ, ಇವೆಲ್ಲ ಅವರು ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಟೋಟಲ್ 32 ಧರಣಗಳು ತುಂಬೋದನ್ನ ಕೆಲಸ ಉಮೇಶಣ್ಣ ಕತ್ತಿಯವರು, ರಮೇಶಣ್ಣ ಕತ್ತಿಯವರು ಮಾಡಿದ್ದಾರೆ. ಮತ್ತು ಎ ಬಿ ಪಾಟೀಲರು 2001-2 ಇಸ್ವಿಯೊಳಗೆ ಸ್ವರ್ಣಗ್ರಾಮ ಯೋಜನೆಯನ್ನು, 15 ಲಕ್ಷ ಸ್ವರ್ಣಗ್ರಾಮ ಯೋಜನೆಯನ್ನು ಇದು ಅವರು ಮಾಡಿದ್ದಾರೆ. ಅದರ ಸಲುವಾಗಿ ಕತ್ತಿಯವರ ನಮ್ಮ ಊರಿಗೆ ಸೊಸೈಟಿ 90 ಸೊಸೈಟಿ ಇದ್ದು, ಅದರೊಳಗೆ ಕಮ್ಮಿ ಕಮ್ಮಿ ಒಂದು 30 ಸೊಸೈಟಿ ಲಿಕ್ವಿಡೇಷನ್ ಬಂದಿದ್ದು. ಆದ್ರೆ ರಮೇಶಣ್ಣ ಯಾವ.
DCC bank chairman ಆದರು. ಆ ವೇಳೆಗೆ ಎಲ್ಲ ಸೊಸೈಟಿಗಳ ಜೀವನ ಬಂತು. ಯಾಕಂದ್ರೆ ಎಲ್ಲ ಸೊಸೈಟಿಗಳಿಗೆಲ್ಲ ಅವ್ರ ಟರ್ನೋವರ್ ಪದ್ಧತಿ ಮಾಡಿ ಅವ್ರು DCC bank chairman ಆಗಿ 25 ವರ್ಷ ಅವ್ರು ಎಲ್ಲ ಮಾಡಿದ್ರು. ಆ ವೇಳೆಗೆ ಎಲ್ಲ ಸೊಸೈಟಿಗಳಿಗೆ ಅನುದಾನ ಹೆಚ್ಚು ಬಿಡುಗಡೆ ಮಾಡಿದ್ರು. ಮತ್ತು ಅವ್ರಿಗೆ ಸದ್ಯ ಅವ್ರು ಇದ್ದಾಗಿಂದ ಎಕರೆ 40,000ಕ್ಕೆ ಅವರ ಎಲ್ಲ ಕಡೆ ರೈತರು ಕೊಡ್ಕೊಂಡು ಬಂದಿದ್ದಾರೆ.
ನಾವೆಲ್ಲ ಕೂಡಿದೆವು. ಇಲೆಕ್ಷನ್ ಅಂದ್ರೆ ಏನು ಈಗ ಬಂದಾಗೈತಿ, ಭಾಳ ಜೋರು ಹಿಡಿದಿದ್ದಿಲ್ಲ. ಎಲ್ಲರೂ ಕೂಡಿ ಮಾಡೋನು. ಮಂದಿನ ಒಂದರ ಭಾಷಣ ಒಂದರ ತೀಕ್ಷ್ಣ ಮಾಡಿದ್ರು. ನನಗೂ ಕೆಟ್ಟ ಅನ್ಸಕೈತಿ ಖರೆ, ಈಗ ಇದೇನಿಲ್ಲ. ಎಲ್ಲಕ್ಕಿಂತ ವೈಶಿಷ್ಟ್ಯ ಅಂದ್ರ ಕತ್ತಿ ಕುಟುಂಬ ಮತ್ತ ನಮ್ಮ ಸಾಹೇಬ್ರ ಕುಟುಂಬ 30 ವರ್ಷದಿಂದ ಒಂದಕ್ಕೊಂದು ವಿರುದ್ಧ ಇದ್ರ. ಇವ್ರು ವಿರುದ್ಧ ಇದ್ರ ಬಿ ಇವ್ರು ಶತ್ರುತ್ವಕ್ಕೂ ಬಿ ಶಾನ್ ಇತ್ತು. ಮತ್ತ ಇವತ್ತು ಕೂಡಿದ ಬಗ್ಗೆ ಎಷ್ಟು ಮಂದಿ ಬರತೈತಿ ಮತ್ತ ಅದು ಇದ ಐತಿ. ಒಂದು ವೈಶಿಷ್ಟ್ಯ ಐತಿ. ನಾ ಹಂಗ ಬಿಜೆಪಿ ಮಂದಿ, ನಾ ಸಾವುಕಾರ ಮಂದಿ ಬಿ ನನ್ನ ಇದ್ರಾಗಿದ್ದಾರು. ಮತ್ ಸಾಹೇಬ್ರ ಇದ್ರ ಮಂದಿ ಬಿ ನನ್ನ ಕಡೆ ಒಂಜರ ವಿಚಾರ ತಗೋತಾರ ಅವರು. ಸಾಹೇಬ್ರ ಮಂದಿ ಏನಂತಿರು, ಸಾಹುಕಾರ ಕಡೆ ಹೋಗುನು. ಮತ್ತ ಆ ಕಡೆ ಕತ್ತಿ ಸಾಹೇಬ್ರ ಮಂದಿ ಏನಂತಿತ್ತು, ಈ ಕಡೆ ಬರೋನು. ಇಬ್ರು ಕೂಡು ಬಹಳ ಜೋರ ಪ್ರಯತ್ನ ನಡೆದಿತ್ತು. ಇವ್ರಿಬ್ರು ಕೂಡುವಾರ ಸಾಹೇಬರ ಮತ್ ಸಾಹುಕಾರರ ಮಂದಿ ಕೂಡೋದು ಬಹಳ ಜೋರ ಇದಾಯ್ತು. ಇದೇನ್ ಇವ್ರು ಕೂಡಿದ ಬರ್ಲಿ ಇದಾಗೈತಿ, ಅದಕ್ಕೆ ನಾ ಸಲ್ಯೂಟ್ ಮಾಡ್ಬೇಕು ನಾ. ಇದು ಒಂದು ಕರ್ನಾಟಕದಾಗ ಇತಿಹಾಸ ಆಗು ಇದ ಐತಿ. ಇವ್ರಿಬ್ರು ಬಹಳ ಒಂದಕ್ಕೊಂದು ವಿರೋಧ ಮಾಡ್ತೀರ, ಆದ್ರೆ ಇಬ್ರು ಕೂಡಿರು. ಇದು ನಕ್ಕಿನ ಏನ್ರ ಒಂದು ದೊಡ್ಡ ಲಕ್ಷ್ಯಕ್ಕೆ ನಾವು ಹೋಗಿ ಮುಟ್ಟು ಹಂಗ ಕಾಣ್ತೈತಿ. ಮತ್ ಇದ್ರ ನೀವು ಎಲ್ಲರೂ ಕೂಡ ಎಲ್ಲರೂ ದೊಡ್ಡ ಪ್ರಮಾಣದಾಗ ಮತ ಚಲಾಯಿಸಿ ಮಂದಿ ಹೆಂಗ್ ಗೋಳ್ಯಾಗೈತಿ, ಅಲ್ಲಿ ರೊಕ್ಕ ಕೊಟ್ರೆ ಬಿ ಗೋಳ್ಯಾಗ ಹೋತು, ರೊಕ್ಕ ಕೊಡುಲ್ಲ ಇಟ್ಟು ಮಂದಿ ಒಳ್ಳೆ.
ನಾವು ಚರ್ಚೆ ಮಾಡಬೇಕಾದ್ರೆ ಅನೇಕ ಸುಳ್ಳು ಘೋಷಣೆಗಳನ್ನು ಮಾಡುವ ಮುಖಾಂತರ ಇಲ್ಲಿ ಬರ್ತಾ ಇದ್ದಾರೆ. ಇವತ್ತು ದಿವಸ ಈ ಒಂದು ಚುನಾವಣೆ MLA, MP, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇವಕ್ಕಿಂತ ಸ್ಟ್ರಾಂಗ್ ಚುನಾವಣೆ. ಈ ಚುನಾವಣೆ ನೇರ ಸಂಪರ್ಕ ನಮ್ಮ ರೈತ ಜೋಡಿ, ನಮ್ಮ ಮನೆಗಳ ಜೋಡಿ. ಈ ಚುನಾವಣೆ ಈ ಸಂಸ್ಥೆ ನಮ್ಮ ಕಡೆ ಇದ್ರ ನಮ್ಮ ಮನ್ಯಾಗ ಲೈಟ್, ಈ ಸಂಸ್ಥೆ ನಮ್ಮ ಮನೆ ಇದ್ರ ನಮ್ಮ ಬಾವ್ಯಾಗ ಕರೆಂಟ್, ಈ ಸಂಸ್ಥೆ ನಮ್ಮ ಕಡೆ ಇದ್ರ ನಮ್ಮ ನಿಮ್ಮ ಜನ್ಮ ಸುದ್ದಿ. ಈ ಒಂದು ನಿಟ್ಟಿನಾಗ ಈ ಸಂಸ್ಥೆ ನಾವು ಕಬ್ಜಾ ತಗೊಂಡು ಈ ಕನ್ನಡದಾಗೂ ಅಂಕಿ ಅದಾವು, ಕೊಡ್ಕೆರೆಗೂ ಅಂಕಿ ಅದಾವು, ಬಾಗೇವಾಡ್ಯಾಗೂ ಅಂಕಿ ಅದಾವು, ಹುಕ್ಕೇರ್ಯಾಗೂ ಅಂಕಿ ಅದಾವು, ಸಂಕೇಶ್ವರದಾಗೂ ಅಂಕಿ ಅದಾವು. ಸಸ ನನ್ನ ಅಂದಾಜು ಪ್ರಕಾರ ನಮ್ಮ ತಾಲೂಕಿನಾಗ ಒಂದು 10ರಿಂದ 12,000 ಅಂಕಿ ಜನ ಅದ.
ಈಗ 40 ವರ್ಷ ನಾವೇನ್ ಕೇಳಿದೇವೇನ? ಯಾರು ನಾವು ಬಂದು ಕೇಳಿದೇವೆ? ಅಥವಾ ನಮ್ಮ ಸಾಹೇಬ, ರಾಯಮಣ್ಣ, ನಾ ಬಡ ಊರಾಗಿನವರ ಯಾರು ಬಂದು ಕೇಳಿದೆವು? ಇಲ್ಲ. ಬಿಜೆಪಿ ಅವ್ನು ಕೇಳಿದೆವು, ಕಾಂಗ್ರೆಸ್ ನಾವು ಕೇಳಿದೆವು, JDS ನಾವು ಕೇಳಿದೆವು, ಯಾವ ಪಾರ್ಟಿಗೆ ಸಂಬಂಧ ಇಲ್ಲ ನಾವು ಕೇಳಿದೆವು, ನಾವು ಯಾರು ಕೇಳಿಲ್ಲ. ಏನ್ ರೈತ ಬಾವ್ಯಾಗಿದ್ದ ನೀರನ್ನು ಪೀಕ್ ಹಾಸ್ಕೊಂಡು ಅವನ್ ತುತ್ತ ಉಳ್ಕಿದ್ದೆಲ್ಲ ದೇಶ ಕೊಡೋ ಸಲುವಾಗಿ ಆಗಿ ಹೊಡಿತಿರ್ಬೇಕಂತ ಗಪ್ಪ ನೀವು. ಈಗ ಅವ್ರ ತಲೆಯಾಗ ಏನೈತಿ, ನೀವು ಅಂಕಿ ಹಾಕಿದ್ರೆ ರೈತರು ಹಿಡಿದು ತಿಂಗಳ ಎಷ್ಟು ಕೊಡ್ತಿ, ತಿಂಗಳ ಎಷ್ಟು ಕೊಡ್ತಿ ನಮ್ಗೆ ಹೇಳ, ಇಲ್ಲ ಅದು ವಂಕಿನಿಂದ ಐತಿ, ನಿನ್ನ ಮ್ಯಾಗ ಕೇಸ್ ಹಾಕಿಸ್ತಾರೆ, ನಿನ್ನ ಮ್ಯಾಗ ಕೇಸ್ ಹಾಕಿಸ್ತಾರೆ. ನಾ ಹೇಳ್ದಲ್ಲಿ ಪಂಚಾಯತ್ ಓಟ್ ಹಾಕ್ಬೇಕು, ನಾ ಹೇಳ್ದಲ್ಲಿ ಸೊಸೈಟಿ ಓಟ್ ಹಾಕ್ಬೇಕು, ನಾ ಹೇಳ್ದಲ್ಲಿ ಓಟ್ ಹಾಕ್ಬೇಕು ಅನ್ನುವಂತ ನಿಮ್ಮನ್ನ ಮೂಗ್ ಹಿಡಿದು ಬಾಯಿ ತಗ್ಸೋ ಕೆಲಸ ಇವತ್ತು ದಿವಸ ಅವ್ರು ಮಾಡಾಕ ಇಲ್ಲಿ ನಮ್ಮಲ್ಲಿ ಬರಾಕತ್ತಾರ ಅನ್ನೋ ಮಾತನ್ನ ಎಚ್ಚರಿಕೆ ಮಾತನ್ನ ನಿಮ್ಮೆಲ್ಲರಿಗೆ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಅದ್ರ ನಂತರ ಇನ್ನೊಂದೇನಾಗಿ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಸರಿ ಇರ್ತಾರ. ಆ ಒಂದು ನಿಟ್ಟಿನಾಗ ಇವತ್ತು ನೀವೆಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಇವತ್ತು ಮತದಾನವನ್ನ ಸ್ವಾಭಿಮಾನ ಪಡೆದ 15 ಜನರಿಗೆ ತಾವು ಹಾಕಬೇಕು. ನಿಮ್ಮ ವೈಯಕ್ತಿಕ ಏನಾರ ಶುಭ ಉಗುಳ ನೆಗಡಿ ಕೆಮ್ಮ ಇರ್ತಾವ, ಅವು ವೈಯಕ್ತಿಕ. ಸೀಮಿ ನ್ಯಾಯ, ಹಾದಿ ನ್ಯಾಯ, ವಾಟಿ ನ್ಯಾಯ, ನನ್ನ ಮನ್ಯಾಗ ಲೈಟ್ ಕಂಬ ಹೋಗೈತಿ, ನನ್ನ ಮನೆಗೆ ಗಾಳಿ ಬರೋದು, ನನ್ನ ಮನೆಗೆ ಬೆಳಕು ಬರೋದು, ಏನ್ ನಿಮ್ಮ ವೈಯಕ್ತಿಕ ನ್ಯಾಯ ಅವು. ಅವೇನೋ ವೈಯಕ್ತಿಕ ನ್ಯಾಯ ಇದ್ರು ದಂಡಿಗೆ ತೆಗೆದಿಲ್ಲ. ತಾಲೂಕ ನಮ್ದು ಉಳಿಬೇಕು, ತಾಲೂಕಿನಾಗ ಹೊರಗಿನ ಯಾವ ಬರಬಾರ್ದು. ಏನಾದ್ರು AB ಪಾಟೀಲ್ದು ಕತ್ತಿ ಅವ್ರದ್ದು ಇಲ್ಲಿ ನಡಿಬೇಕು. ಅವ್ರ ನಮ್ಗೆ ಹೇಳಬೇಕು, ಅವ್ರ ನಾವು ಕೇಳಬೇಕು, ಅವ್ರು ನಮ್ಗೆ ಹೇಳಕ್.